Hi friends, welcome back to my channel. ಇವತ್ತು ನಮಗೆ ಬೆಳಗ್ಗೆ ಚಾಕ್ಕೆ ಉಂಟಲ್ಲ ಮೆಂತೆ ದೋಸೆ. ನಾವು ಉದ್ದಿನ ಬೇಳೆ ಹಾಕಿ ದೋಸೆ ಮಾಡ್ತೇವಲ್ಲ, ಹಾಗೆಯೇ ಮೆಂತೆ ಹಾಕಿ ದೋಸೆ ಮಾಡೋದು. ಮೆಂತೆ ಜಾಸ್ತಿ ಹಾಕಲಿಕ್ಕಿಲ್ಲ, ಸ್ವಲ್ಪನೇ. ಇವತ್ತು ಬೆಳಗ್ಗೆದ ಅಡಿಗೆ ಎಲ್ಲ ಆಗಿದೆ. ಬಾಯ್ಲ್ಡ್ ರೈಸ್ ಕೂಡ ರೆಡಿ ಮಾಡಿ ಇಟ್ಟಿದ್ದೇನೆ ಮಧ್ಯಾಹ್ನಕ್ಕೆ, ಅಂದರೆ ಟಿಫಿನಿಗೆ ಆಗಬೇಕಲ್ಲ ಮಗಳಿಗೆ, ಹಾಗೆ. ಮತ್ತು ಟಿಫಿನಿಗೆ ಸೋಯಾ ಚಂಕ್ಸ್ ಇದ್ದು ಪಲ್ಯ ಮಾಡಿದ್ದೆ, ಅದು ಮಗಳು ಟಿಫಿನಿಗೆ ತಗೊಂಡು ಹೋದ್ಲು. ಮಗನಿಗೆ ರಜೆ ಇವತ್ತು, ಇವತ್ತು ಮಗಳಿಗೆ ಮಾತ್ರ ಸ್ಕೂಲ್ ಇರೋದು. ಆಮೇಲೆ ನಿನ್ನೆದ್ದು ಮೀನಿದ್ದು ಸ್ವಲ್ಪ ಪದಾರ್ಥ ಉಂಟು, ನಿನ್ನೆ ಬೂತಾಯಿ ಮೀನು ಮಾಡಿದ್ದು, ಅದರದ್ದು ಸ್ವಲ್ಪ ಉಂಟು. ಇವತ್ತು ನಾನ್ ವೆಜ್ ತಿನ್ನುವುದಿಲ್ಲ, ಇದು ನಿನ್ನೆದ್ದು. ಇದು ಹಸ್ಬೆಂಡ್ ಮತ್ತು ಅತ್ತೆ ತಿಂತಾರೆ ನಾನ್ ವೆಜ್. ಹಾಗೆ ಮಕ್ಕಳು ಕೂಡ ಮೀನೆಲ್ಲ ಸಾರು ಮಾಡಿದರೆ ತಿನ್ನುವುದಿಲ್ಲ, ಹಾಗೆ ಅತ್ತೆಗೆ ಮತ್ತು ಹಸ್ಬೆಂಡಿಗೆ ಆಯಿತು. ಆಮೇಲೆ ಇವತ್ತು ಬೆಳಗ್ಗೆ ನಾನು ಶೀತ ಆಗಿದೆ ನನಗೆ, ಗಂಟಲು ನೋವು. ಗಂಟಲು ನೋವಿರುವಾಗ ಉಂಟಲ್ಲ, ನಾವು ಲವಂಗ ತಿನ್ನಬೇಕು. ಲವಂಗ ತಿಂದರೂ ಆಗ್ತದೆ, ಅಥವಾ ಈ ರೀತಿ ಒಂದು ನೀರು ಥರ ಕುದಿಸಿ ಲವಂಗದ ಕಷಾಯ ಮಾಡಿ ಕುಡಿದರೂ ಒಳ್ಳೆಯದಾಗ್ತದೆ. ನಾನು ನಿನ್ನೆ ಕೂಡ ಮಾಡಿ ಕುಡಿದಿದ್ದೆ, ನಿನ್ನೆ ನನಗೆ ವಾಯ್ಸ್ ಬರ್ತಿರಲಿಲ್ಲ, ಇವತ್ತು ಸ್ವಲ್ಪ ವಾಯ್ಸ್ ಸರಿಯಾಗಿದೆ. ವರ್ಷ ನೋಡಿ, ಇನ್ನೇ ಹೇಳ್ಬೇಕು.
ವರ್ಷು ವರ್ಷು ವರ್ಷು, ಎಲ್ಲಿ ನೋಡ. Good morning, good morning Varshu, good morning. ಬಾ, ಎದ್ದು ಬಾ, ಬೀಳ್ತಿ, ಆಚೆ ಹೋಗು, ಬಾ ಎದ್ದು.
ಗಂಟಲು ನೋವಿಗೆ ಕಷಾಯ ರೆಡಿ ಆಯಿತು. ನಾನು ಇದಕ್ಕೆ ಎರಡು ಲವಂಗ ಮತ್ತು ಎರಡು ಪೀಸ್ ಚಕ್ಕೆ ಹಾಕಿದ್ದೇನೆ. ಇದಕ್ಕೆ ಬೇಕಿದ್ರೆ ಕರಿಮೆಣಸು ಕೂಡ ಹಾಕ್ಬೋದು. ವರ್ಷುವಿಗೆ ಕಾಫಿ ಬೇಕಂತೆ, ಕಾಫಿಯಲ್ಲಿ ದೋಸೆ ತಿಂತಾನಂತೆ ಅವನು. ಇವತ್ತು ದೋಸೆ ಉಂಟಲ್ಲ, ಅವನು ಪದಾರ್ಥದಲ್ಲೆಲ್ಲ ತಿನ್ನುವುದಿಲ್ಲ. ನಾನು ಸಹ ಹಾಗೇನೆ, ಬೆಳಗ್ಗೆ ಬೆಳಗ್ಗೆ ಪದಾರ್ಥದಲ್ಲಿ ಎಂಥ ದೋಸೆ ಎಲ್ಲ ತಿನ್ನುವುದಿಲ್ಲ. ಹಾಗೆ ಅವನಿಗೆ ಕಾಫಿ ರೆಡಿ ಮಾಡ್ತಾ ಇದ್ದೇನೆ. ನಾನು ಸಣ್ಣ ಪ್ಯಾಕೆಟ್ ತರೋದು ಕಾಫಿ ಪೌಡರ್, ಬ್ರೂ ಅಥವಾ ಬೇರೆ ಏನಾದರೂ ಸಿಗ್ತದಲ್ಲ ಅದು. ಇವತ್ತು ಬ್ರೂ ಇಂದ ಮಾಡ್ತಾ ಇದ್ದೇನೆ ಕಾಫಿ. ನನಗೆ ಗಂಟಲು ನೋವಿತ್ತಲ್ಲ, ಹಾಗಾಗಿ ನನಗೆ ದೋಸೆ ಕೂಡ ತಿನ್ನಲಿಕ್ಕೆ ಬೇಡ ಅಂತ ಅನಿಸ್ತು. ಅದಕ್ಕೆ ರಾಗಿ ಮಾಡಿದ್ದೆ ನನಗೆ ತಿನ್ನಲಿಕ್ಕೆ. ಇದು ಮರಗೆಣಸು, ಇದು ನನಗೆ ಪಕ್ಕದ ಮನೆಯವರು ಕೊಟ್ಟರು, ಅವರ ತೋಟದಲ್ಲಿ ಆಗಿತ್ತಂತೆ. ಹಳ್ಳಿ ಅಂದರೆ ಹಾಗೇನೆ ನೋಡಿ, ಏನಾದರೂ ಸ್ಪೆಷಲ್ ಆದರೆ ತರಕಾರಿ ಅವರಿಗೆ ಮನೆಗೆ ಯೂಸ್ ಮಾಡುವಷ್ಟು ಇದ್ದು ಹೆಚ್ಚಿಗಿದ್ರೆ ಪಕ್ಕದ ಮನೆಯವರಿಗೆ ಕೊಟ್ಟೇ ಕೊಡ್ತಾರೆ. ಹಾಗಾಗಿ ನನಗೆ ಕೂಡ ಕೊಟ್ಟರು. ಇದರಿಂದ ಏನಾದರೂ ಮಾಡಬೇಕೀಗ ಮಧ್ಯಾಹ್ನಕ್ಕೆ ಪಲ್ಯನ ಏನಾದರೂ ಮಾಡಬೇಕು ಅಂತಿದ್ದೇನೆ.
ಹಾಯ್.
ವರ್ಷಕ್ಕೆ ರಜೆ, ಸ್ಕೂಲಲ್ಲಿ ಫೀಸ್ಟ್ ಅಂತೆ, ಅದಕ್ಕೆ ರಜೆ ಕೊಟ್ಟಿದ್ದಾರೆ ಫೀಸ್ಟಿಗೆ. ನಿನ್ನೆ ಸೆಲೆಬ್ರೇಷನ್ ಇತ್ತು ಸ್ಕೂಲಲ್ಲಿ, ಇವತ್ತು ಅವ್ರದ್ದೇನೋ ಫಂಕ್ಷನ್ ಇರಬೇಕು, ಹಾಗಾಗಿ ರಜೆ ಕೊಟ್ಟಿದ್ದಾರೆ. ನಾಳೆ ನಮ್ಮದು ನಾಗರ ಪಂಚಮಿ ಹಬ್ಬ ಅಲ್ವಾ, ನಾಳೆ ಕೂಡ ರಜೆ. ವರ್ಷಕ್ಕೆ ಜಾಲಿ ಎರಡು ದಿನ ಅಲ್ಲ.
ಹ್ಮ್.
ಮತ್ತು ಸ್ಯಾಟರ್ಡೆ ಫುಲ್ ಡೇ ಉಂಟು ಅವರಿಗೆ. ಈಗ ಕೆಳಗೆ ಮನೆಗೆ ಹೊರಟದ್ದು ನಾವು. ಮೋಕ್ಷ ಬಂದಿದ್ದಾಳೆ, ಎರಡು ಮೂರು ದಿನ ಆಯ್ತು ಅವಳು ಬಂದು. ಮಳೆ ಇತ್ತಲ್ಲ, ಮಳೆಗೆ ಅಲ್ಲಿ ರೋಡಲ್ಲಿ ಹೋಗಲಿಕ್ಕೆ ಆಗುದಿಲ್ಲ, ಜಾರ್ತದೆ, ಹಾಗಾಗಿ ಹೋಗಿರಲಿಲ್ಲ. ಹಾಗೆ ಹೋಗಿ ಬರುವ ಅಂತೇಳಿ. ಲಿಶು ಮತ್ತು ಯಕ್ಷಿತ ಇಲ್ಲ, ಅವರು ಆಂಟಿ ಮನೆಗೆ ಹೋಗಿದ್ದಾರೆ ಬಿಸಿರೋಡಿದ್ದು. ಒಂದು ವಾರ ಆಯಿತು ಅವರು ಹೋಗಿ, ಇವತ್ತು ಬರ್ತಾರೆ ಅವರು ಕೂಡ. ನಾವೀಗ ಹೋಗಿ ಮೋಕ್ಷನನ್ನು ಮಾತಾಡಿಸ್ಕೊಂಡು ಬರುವ ಅಲ್ಲ ವರ್ಷು?
ಹ್ಮ್.
ವರ್ಷು ಆಗದಿಂದ ಕುಣಿತಾ ಇದ್ದಾನೆ, ಹೋಗಿ ಬರುವ ಹೋಗಿ ಬರುವ ಅಂತೇಳಿ ಅಲ್ಲ.
ಆ.
ಮತ್ತೆ ಮಳೆ ಬಂದರೆ ಸಹ ಕಷ್ಟ ಆಗ್ತದೆ, ಅಲ್ಲಿ ಜಾರ್ತದೆ ರೋಡು. ಈಗ ಹೋಗಿ ಬರುದು ನಾವು, ಬಾ ಹೋಗುವ.
ಬಾ.
ಇವತ್ತು ಸ್ವಲ್ಪ ಬಿಸಿಲುಂಟು, ಅದಕ್ಕೆ ಬಟ್ಟೆ ಎಲ್ಲ ಒಣಗಲಿಕ್ಕೆ ಹಾಕಿದ್ದೇವೆ. ರಾಣಿ ನೋಡಿ ಹುಲ್ಲು ಮೇಯ್ತಾ ಇದ್ದಾಳೆ. ವರ್ಷು ಜಾರ್ಲಿಕ್ಕಿಲ್ಲ ಅಲ್ಲ ರೋಡು,
ಬೇಕಿಲ್ಲ. ಟೈಮಿಂಗ್ ಸರಿ ಇಲ್ಲ,
ಮೆಲ್ಲ ಹೋಗು, ನೀನು ಸ್ಲಿಪ್ಪರ್ ಹಾಕೊಂಡು ಬಂದಿದ್ಯಲ್ಲ.
ಟೈಮಿಂಗ್ ಸರಿ ಇಲ್ಲ ಬಂದದ್ದು.
ಯಾಕೆ?
ನೋಡಿ, ಫುಲ್ ಜಾರ್ತದೆ.
ಇಲ್ಲ ಜಾರ್ಲಿಕ್ಕಿಲ್ಲ, ಮಿಡ್ಲಲ್ಲಿ ಹೋಗು ಬಾ.
ಇಲ್ಲಿ ಜಾರುದು, ಇಲ್ಲಿ ಜಾರುದಿಲ್ಲ, ಅಲ್ಲಿ ಜಾರುದು ಆ ಟರ್ನಲ್ಲಿ.
ಅಲ್ಲಿ ಮೆಲ್ಲ ಹೋಗು,
ಉಶ್, ನಾನು ಒಮ್ಮೆ ಹೋಗಿ
ಮಿಡ್ಲಲ್ಲೇ ಹೋಗು. ಇದು ಹೀಗೆಲ್ಲ ಎಲೆ ಬೀಳ್ತದಲ್ಲ, ಅದೆಲ್ಲ ಹಿಡಿದು ನೋಡಿ ಹೀಗೆ ಜಾರುದು ಕಾಣಬೇಕು. ಮತ್ತೆ ಇದು ಅಪ್ ಆ್ಯಂಡ್ ಡೌನ್ ರೋಡು, ಹಾಗಾಗಿ ತುಂಬ ಜಾರುದು. ಮಳೆ ಬರುವಾಗ ನೀರಿನ ಜೊತೆ ಹೋಗ್ಲಿಕ್ಕೆ ಆಗುದಿಲ್ಲ, ಇದರ ಮೇಲಿನ ನೀರು ಪಾಸ್ ಆಗ್ತದೆ. ಹೋಗುವ.
ಇಲ್ಲಿಯೇ.
ಇಲ್ಲಿ ದೊಡ್ಡ ತೋಡು ಉಂಟು ನೋಡಿ, ನಮ್ಮದು ನೀರು ಹೋಗುದು. ನಮ್ಮ ಮನೆ ಹತ್ರ ಮೇಲೆ ಉಂಟಲ್ಲ ಅದೇ ತೋಡು ಇಲ್ಲಿ ಕೆಳಗೆ. ಅದರದ್ದು ಸೌಂಡ್ ಕೇಳಿ ಅಂತೆ. ಇಲ್ಲಿ ಮೀನಿರ್ತದೆ ವರ್ಷಕ್ಕೆ. ಇಲ್ಲೊಂದು ಮೀನು ನೋಡೋದು ತುಂಬ ಮೀನು ಮೀನು ಅಂತ ಹೇಳಿ. ಇವತ್ತು ಕೂಡ ಇತ್ತು ಮೀನು ನೋಡಿ ಅಂತೆ.
ಅಲ್ಲಮ್ಮ, ಅಲ್ಪ ಒಂದು
ಮೀನು ಕಾಣ್ಬೋದು ನಿಮಗೆ, ಅದರಲ್ಲಿ ಮೀನು ಉಂಟು.
ಹ್ಮ್, ಮೀನುಂಟಲ್ಲ
ಅಲ್ಲಿ ರಡ್ಡು ಉಂಡು, ಮೂಜುಂಡು. ನೆಟ್ ವಿಡಿಯೋಡು ತೋಜಲ್ಲ.
ನೋಡ, ಎಲೆ ಹತ್ರ ಉಂಟು
ಹಾ, ಏರಲ್ಲ ಅಲ್ಲೇ.
ನೋಡು ನೋಡು, ದೊಡ್ಡದುಂಟಲ್ಲ, ಎರಡು ಉಂಟು ನೋಡು,
ಹಾ ಹಾ, ಮೂರಿತ್ತು ಅಲ್ಲ, ಮೂರು ನೋಡಿ, ನಾಲ್ಕು, ಐದು, ಆರು.
ತುಂಬ ಉಂಟಲ್ಲ.
ಹಾ,
ಆಚೆ ಹೋಗಂತ ಸ್ವಲ್ಪ.
ತುಂಬ ಉಂಟು ಈ ಕಡೆ ಎಲ್ಲ.
ಹ್ಮ್, ಬಾ.
ಇದು ನಮ್ಮದು ಕೆಳಗಡೆ ಮನೆಯದ್ದು ಬೆಕ್ಕು. ಇದು ಸಣ್ಣ ಮರಿ ಇರುವಾಗ ನಾನು ನಿಮಗೆ ಲಾಗಲ್ಲಿ ತೋರಿಸಿದ್ದೆ. ಈಗ ನೋಡಿ ಸ್ವಲ್ಪ ದೊಡ್ಡದಾಗಿದೆ. ಹಾಗೆ ಮೋಕ್ಷನನ್ನು ಮಾತಾಡಿಸಿಕೊಂಡು ನಾವು ಮನೆಗೆ ಹೊರಟ್ವಿ. ಮಳೆ ಬರುವ ಹಾಗೆ ಇತ್ತು, ಇನ್ನು ಬಟ್ಟೆ ಎಲ್ಲ ಹೊರಗಡೆ ಹಾಕಿದ್ವಲ್ಲ, ಹಾಗಾಗಿ ನಾವು ಬೇಗನೆ ಬಂದ್ವಿ. ಇನ್ನು ಮನೇಲಿ ಪದಾರ್ಥ ಕೂಡ ಆಗಲಿಕ್ಕಿತ್ತು.
ಮರಗೆಣಸು ಕಟ್ ಮಾಡ್ತಾ ಇದ್ದೇನೆ. ಇದ್ರದ್ದು ಏನಾದರೂ ಈಗ ಮಾಡಬೇಕು ನೋಡು, ಎಂತ ಮಾಡುದು ಅಂತ ನೋಡು. ಈಗ ಕಟ್ ಮಾಡಿ ಇಡ್ತೇನೆ.
ಸಿಪ್ಪೆ ತೆಗಿಬೇಕಿದ್ರದ್ದು ಈ ರೀತಿ. ನೋಡಿ, ಇಷ್ಟು ಪೀಸ್ ಆಗಿದೆ ಮರಗೆಣಸಿದ್ದು. ಇದೀಗ ನಾನು ಪಲ್ಯ ಮಾಡ್ತೇನೆ, ಅಂದರೆ ನಾವೀಗ ಉಪ್ಪು ಕರಿ ಅಂತ ಹೇಳ್ತೇವೆ, ಅದು ಮಾಡ್ತೇನೆ. ಇದರಿಂದ ಇದರಿಂದ ಮತ್ತೆ ಒಂದು ರೆಸಿಪಿ ಮಾಡ್ತೇನೆ. ಒಂದು ಹಿಡಿಯಷ್ಟು ತೆಗೆದಿಟ್ಕೊಂಡಿದ್ದೇನೆ. ಇದನ್ನು ಹೀಗೆ ಡೈರೆಕ್ಟ್ ಇಡಬಾರ್ದು, ಹೀಗೆ ನೀರಲ್ಲಿ ಹಾಕಿ ಇಡಬೇಕು, ಏನಾಗೋದಿಲ್ಲ. ಇದು ಮತ್ತೆ ಮಾಡಲಿಕ್ಕೆ ಅದರದ್ದೀಗ ಪಲ್ಯ ಮಾಡ್ತೇನೆ. ಒಂದು ಪಾತ್ರೆಯಲ್ಲಿ ಇದನ್ನು ಬೇಯಲಿಕ್ಕೆ ಇಡಬೇಕು. ಫಸ್ಟಿಗೆ ಬೇಯಿಸಿಕೊಳ್ಬೇಕು, ಆಮೇಲೆ ಒಗ್ಗರಣೆ ಮಾಡೋದು. ನಾನೀಗ ನೀರಿಟ್ಟಿದ್ದೇನೆ, ಉಪ್ಪು ಸ್ವಲ್ಪ, ಅರಶಿನ ಸ್ವಲ್ಪ, ಬೇಯಲಿ. ಇದೀಗ ಒಂದು ಐದು ನಿಮಿಷ ಬೇಯಲಿ. ಇದೀಗ ಬೆಂದಿದೆ, ಈ ಪಾತ್ರೆಗೆ ಹಾಕಿಕೊಂಡಿದ್ದೇನೆ. ಈಗ ಅದೇ ಪಾತ್ರೆಗೆ ಸ್ವಲ್ಪ ಎಣ್ಣೆ, ಒಗ್ಗರಣೆಗೆ ಎಣ್ಣೆ ಇಡ್ತೇನೆ. ಎಣ್ಣೆ ಬಿಸಿ ಆಯಿತು. ಈಗ ಸಾಸಿವೆ, ಕರಿಬೇವು ಸೊಪ್ಪು, ಕೆಂಪು ಮೆಣಸು ಒಂದು ಮೂರು ತಗೊಂಡಿದ್ದೇನೆ. ಮೆಣಸು ಫ್ರೈ ಆಗಿದೆ. ಈಗ ಈರುಳ್ಳಿ ಹಾಕ್ತೇನೆ. ಉಪ್ಪು ಅಲ್ಲಿ ಗೆಣಸು ಬೇಯುವಾಗ ಹಾಕಿದ್ದೇನೆ. ಇದಕ್ಕೆ ಸ್ವಲ್ಪ ಒಗ್ಗರಣೆಗೆ ಉಪ್ಪು ಹಾಕ್ತೇನೆ, ಅದರಲ್ಲಿ ಸ್ವಲ್ಪ ಕಮ್ಮಿ ಉಂಟು, ಅದಕ್ಕೆ ಇದಕ್ಕೆ ಸ್ವಲ್ಪ ಹಾಕ್ತಾ ಇದ್ದೇನೆ. ಈಗ ಸ್ವಲ್ಪ ತೆಂಗಿನ ತುರಿ. ಇದೀಗ ಒಗ್ಗರಣೆ ಜೊತೆ ಒಂದು ಎರಡು ನಿಮಿಷ ಬೆಂದರೆ ರೆಡಿ ಆಗ್ತದೆ ಪಲ್ಯ. ಮರಗೆಣಸು ಪಲ್ಯ ರೆಡಿಯಾಗಿದೆ.
ನಾನಾಗ ಮರಗೆಣಸು ಇಟ್ಟಿದ್ದೆಲ್ಲ ಒಂದು ಹಿಡಿಯಷ್ಟು, ಇದ್ರದ್ದೀಗ ದೋಸೆ ಮಾಡ್ತೇನೆ, ಒಂದು ಹೊಸ ರೆಸಿಪಿ. ಅದಕ್ಕೆ ಬೆಳ್ತಿಗೆ ಅಕ್ಕಿ ನೆನೆ ಹಾಕಿದ್ದೆ, ಇದನ್ನೀಗ ರುಬ್ಲಿಕ್ಕೆ ಹಾಕ್ತೇನೆ. ಒಂದು ಮೂರು ಮೆಣಸು, ಸ್ವಲ್ಪ ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಕಾಳು, ಅಕ್ಕಿ ಜೊತೆ ಮರಗೆಣಸು. ಇದು ಬೇಯಿಸ್ಲಿಲ್ಲ, ಹಸಿ ಹಸಿ ಮರಗೆಣಸನ್ನು ಇದಕ್ಕೆ ಹಾಕ್ತಾ ಇದ್ದೇನೆ. ಕೊತ್ತಂಬರಿ ಮತ್ತು ಜೀರಿಗೆ ಹಸಿ ಹಾಕಬೇಕು, ಹುರಿಲಿಕ್ಕಿಲ್ಲ, ಸ್ವಲ್ಪ ಜೀರಿಗೆ. ಇಷ್ಟನ್ನು ನೀರು ಹಾಕಿ ರುಬ್ಬಿಕೊಂಡು ಬರ್ತೇನೆ. ನೋಡಿ, ಹಿಟ್ಟು ರೆಡಿಯಾಗಿದೆ. ಇದನ್ನೊಂದು ಪಾತ್ರೆಗೆ ಹಾಕ್ತೇನೆ. ಇವಾಗ ನಾವು ಉಪ್ಪೆಲ್ಲ ಸರಿ ಉಂಟಂತ ನೋಡಬೇಕು. ನೀರು ದೋಸೆಯ ಹದಕ್ಕಿಂತ ಸ್ವಲ್ಪ ಗಟ್ಟಿ ಇದ್ರೆ ಸಾಕು. ಇದಕ್ಕೆ ಸ್ವಲ್ಪ ನೀರು ಹಾಕ್ತೇನೆ ನಾನು. ಹಿಟ್ಟು ರೆಡಿಯಾಗಿದೆ. ದೋಸೆ ಕಾವಲಿ ಕೂಡ ಬಿಸಿ ಆಯಿತು. ಈಗ ಹಿಟ್ಟು ಹಾಕ್ತೇನೆ. ಎಷ್ಟು ಚೆನ್ನಾಗಿ ದೋಸೆ ಎದ್ದು ಬಂದಿದೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದು. ಮೆಣಸೆಲ್ಲ ನಾವು ರುಬ್ಲಿಕ್ಕೆ ಹಾಕಿದ್ದೇವಲ್ಲ, ಕಲರ್ಫುಲ್ ಆಗಿ ಕಾಣ್ತದೆ ನೋಡಿ. ಇವತ್ತು ಸಂಜೆಗೆ ದೋಸೆ ಚಹಾ ಎಲ್ಲ ರೆಡಿ ಆಗ್ತಾ ಉಂಟು. ಅಷ್ಟು ಕೆಲಸ ನೋಡಿ, ದೋಸೆಗೆ ಎಣ್ಣೆ ಹಾಕ್ಲಿಕ್ಕೆ ಕೂತಿದ್ದಾನೆ. ಎದ್ದು ಹೋಗಿಲ್ಲ ಇಲ್ಲಿಂದ ಅಂತ ಹೇಳಿದ್ರು ಹೋಗುದಿಲ್ಲ ಅವನು, ಕೂತಿದ್ದಾನೆ. ದೋಸೆ ಮೂರ್ನಾಲ್ಕು ದೋಸೆ ಆಯಿತು. ಇಲ್ಲಿ ಚಹಾ ಕೂಡ ಕುದೀತಾ ಉಂಟು. ಹೆಲ್ದಿ ದೋಸೆ, ಮರಗೆಣಸಿನ ದೋಸೆ ರೆಡಿಯಾಗಿದೆ. ವರ್ಷು ಚಹಾ ಜೊತೆ ತಿಂತಾ ಇದ್ದಾನೆ. ಹೇಗಾಗಿದೆ ವರ್ಷು? ಟೇಸ್ಟ್ ನೋಡಿದ್ಯಾ?
ಸೂಪರ್.
ಚೆನ್ನಾಗಾಗಿದಾ? ಇಷ್ಟ ಆಯ್ತಾ ನಿನಗೆ?
ಹಾ,
ಫಸ್ಟ್ ಟೈಮ್ ಮಾಡಿದಲ್ಲ, ಇಷ್ಟ ಆಯ್ತಾ?
ಇಷ್ಟ ಆಯ್ತು, ತುಂಬಾ ಇಷ್ಟ ಆಯ್ತು.
ಓಕೆ, ತಿನ್ನು.